ರಾಷ್ಟ್ರೀಯ ಕೈಮಗ್ಗ ದಿನದ ಅಂಗವಾಗಿ ನೇಕಾರಿಕೆ ತಾಯಂದಿಯರಿಗೆ ಸನ್ಮಾನ. ಹೌದು, ಬೆಳಗಾವಿ ಗ್ರಾಮಾಂತರ ಜಿಲ್ಲೆಯ ಮಹಿಳಾ ಮೋರ್ಚಾದ ಉಪಾಧ್ಯಕ್ಷರಾದ ಶ್ರೀಮತಿ ಶಾಲಿನಿ ಇಳಗೇರಿಯವರ ನೇತೃತ್ವದಲ್ಲಿ ಸನ್ಮಾನ್ಯ ಶ್ರೀ ಚಿಕ್ಕರೇವಣ್ಣವರ ಮತಕ್ಷೇತ್ರ ಆದ ಕಟಕೋಳ್ ಗ್ರಾಮದಲ್ಲಿ ಸ್ವದೇಶಿ ಸಂಪ್ರದಾಯದಂತೆ ಕೈಮಗ್ಗದ ಮೂಲಕ ನೇಕಾರಿಕೆ ಮಾಡುವ ತಾಯಂದಿರಿಗೆ ಶ್ರೀಮತಿ ಶಾಲಿನಿ ಇಳಿಗೇರ್ ಮೇಡಂ ಹಾಗೂ ರಾಮದುರ್ಗ ಮಂಡಲದ ಮಹಿಳಾ ಮೋರ್ಚಾದ ಪದಾಧಿಕಾರಿಗಳು ಸನ್ಮಾನಿಸಿ ಗೌರವಿಸಿದರು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಬೆಳಗಾವಿ ಗ್ರಾಮಾಂತರ ಜಿಲ್ಲೆಯ ಮಹಿಳಾ ಮೋರ್ಚಾದ ಉಪಾಧ್ಯಕ್ಷ ಶ್ರೀಮತಿ ಶಾಲಿನಿ ಇಳಿಗೇರಿವರು, ನಮ್ಮ ಮಹಿಳಾ ಮೋರ್ಚಾದ ರಾಜ್ಯ ಅಧ್ಯಕ್ಷ ಮಂಜುಳಾ ಹಾಗೂ ಜಿಲ್ಲಾ ಮಹಿಳಾ ಅಧ್ಯಕ್ಷರಾದ ನಯನಾ ಬಸ್ಮಿ ಇವರು ಮಾರ್ಗದರ್ಶನದ ಮೇರೆಗೆ ರಾಮದುರ್ಗ ಮಂಡಲದ ಮಹಿಳಾ ಮೋರ್ಚಾದ ಪದಾಧಿಕಾರಿಗಳು ಹಾಗೂ ಕಟಗೋಳ ಗ್ರಾಮದ ಬಿಜೆಪಿ ಮುಖಂಡರು ಸೇರಿಕೊಂಡು ನೇಕಾರಿಕೆ ಮತ್ತು ನಮ್ಮ ನರೇಂದ್ರ ಮೋದಿಜಿಯವರು ನೀಡುತ್ತಿರುವ ಸೌಲಭ್ಯ ಹಾಗೂ ಸವಲತ್ತುಗಳನ್ನು ನೇರವಾಗಿ ನೇಕಾರಿಕೆಗೆ ವಿಷಯ ಮುಟ್ಟಬೇಕು ಎಂಬ ಉದ್ದೇಶದಿಂದ ಪ್ರತಿಯೊಂದು ನೇಕಾರ ಮನೆಗೆ ಭೇಟಿ ನೀಡುತ್ತಿದ್ದೇವೆ. ಅಷ್ಟೇ ಅಲ್ಲದೆ ಅವರು ನೂಲುವಂತಹ ಬಟ್ಟೆಗಳನ್ನು ಖರೀದಿಸಿದ್ದೇವೆ ಅಂತ ಮಾತನಾಡಿದರು. ನಂತರ ರಾಮದುರ್ಗ ಮಂಡಲದ ಮಹಿಳಾ ಮೋರ್ಚಾದ ಪದಾಧಿಕಾರಿಗಳು ಹಾಗೂ ನೇಕಾರರು ಮಾತನಾಡಿದರು. ಈ ಸಂದರ್ಭದಲ್ಲಿ ಬೆಳಗಾವಿ ಗ್ರಾಮಾಂತರ ಜಿಲ್ಲೆಯ ಮಹಿಳಾ ಮೋರ್ಚಾದ ಉಪಾಧ್ಯಕ್ಷರಾದ ಶ್ರೀಮತಿ ಶಾಲಿನಿ ಇಳಿಗೇರ್, ರಾಮದುರ್ಗ ಮಂಡಲದ ಮಹಿಳಾ ಮೋರ್ಚಾದ ಪದಾಧಿಕಾರಿಗಳಾದ ಶ್ರೀಮತಿ ರಾಧಿಕಾ ದೂತ್, ಶ್ರೀಮತಿ ಸುನಿತಾ ತಿಮ್ಮನಗೌಡರ್, ಶ್ರೀಮತಿ ಶಕುಂತಲಾ ಬೋದಿ ಹಾಗೂ ಗ್ರಾಮದ ಮುಖಂಡರಾದ ಬಿಜೆಪಿ ಮುಖಂಡರು ಹಾಗೂ ನೇಕಾರರು ಉಪಸ್ಥಿತರಿದ್ದರು.
ಇದು ಉದ್ದೇಶ ಏನು?
ಇವತ್ತು ಇದ್ರದ್ದು ಉದ್ದೇಶ ಏನಂತಂದ್ರೆ, ಮೊನ್ನೆ ನರೇಂದ್ರ ಮೋದಿ ಅವರು ಮನ್ ಕಿ ಬಾತ್ ಅಲ್ಲಿ ನೇಕಾರರಿಗೆ ಅವ್ರಿಗೆ ಆಗುವಂತ ಸೌಲಭ್ಯಗಳು, ಅದ್ರ ಅಡ್ವಾಂಟೇಜಸ್, ಡಿಸ್ಅಡ್ವಾಂಟೇಜಸ್ ಎಲ್ಲರ ಬಗ್ಗೆನೂ ಮಾಹಿತಿ ಕೊಟ್ಟಿದ್ರು. ಹಾಗಾಗಿ ನಾವು ಅದನ್ನ ನೇರವಾಗಿನೇ ಮಾತಾಡ್ಬೇಕು ಅಂತ ಹೇಳಿ, ಅಷ್ಟ ಆಗದಲ್ದೆ ನಮ್ಮ ಸಂಸ್ಕೃತಿಯನ್ನ, ನಮ್ಮ ಪರಂಪರೆಯನ್ನ ಉಳಿಸ್ಕೊಳ್ಳುವಂತ ಕೆಲಸ ಮಾಡ್ತಾ ಇರೋದು ಅಂದ್ರೆ ಬರೀ ನೇಕಾರರು ಮಾತ್ರ ಅಂತ ನಾನು ಅನ್ಕೊಂತೀನಿ. ಇದು ಈಗ ಕ್ಷೀಣಿಸ್ತಾ ಇದೆ ದಿನೇ ದಿನೇ. ಅದ್ರದ್ದು ಏನು ಅಡ್ವಾಂಟೇಜಸ್ ಗಿಂತ ಡಿಸ್ಅಡ್ವಾಂಟೇಜಸ್ ಜಾಸ್ತಿ ಆಗ್ತದೆ. ಜನರು ಮ್ಯಾನ್ ಮೇಡ್ ಫೈಬರ್ಸ್ ಗೆ ಜಾಸ್ತಿ ಮೊರೆ ಹೋಗ್ತಾ ಇದ್ದಾರೆ. ನ್ಯಾಚುರಲ್ ಫೈಬರ್ಸ್ಗೆ ಬಹಳಷ್ಟು ಆದ್ಯತೆ ಕೊಡ್ಬೇಕು, ನೇಕಾರರಿಗೆ ನಾವು ಪ್ರೋತ್ಸಾಹ ಮಾಡ್ಬೇಕು ಅಂತ ಇವತ್ತು ಒಂದು ಸನ್ಮಾನ ಕಾರ್ಯಕ್ರಮನೂ ಕೂಡ ನಾವು ಮಹಿಳಾ ಮೋರ್ಚಾ ಇಟ್ಕೊಂಡಿದ್ವಿ ಜಿಲ್ಲೆಯ ವತಿಯಿಂದ. ಅವ್ರು ಏನ್ ಹೇಳಿದ್ರು, ರಾಜ್ಯದ ಮಂಜುಳಾ ಸಿ ಅಂತ ಅನ್ನೋ ನಮ್ಮ ಅಧ್ಯಕ್ಷರು, ಹಾಗೆ ಜಿಲ್ಲಾ ಮಹಿಳಾ ಮೋರ್ಚಾ ಅಧ್ಯಕ್ಷರಾದಂತ ನಯನಾ ಬಸ್ಮಿ ಅವರು ಕೂಡ ಅವರ ಆದೇಶದ ಮೇರೆಗೆ ಆಗಿರ್ಬೋದು, ಅವರ ಒಂದು ಹೇಳಿಕೆಯಿಂದ ನಾವು ಇವತ್ತು ತಾಲೂಕಾ ಮಹಿಳಾ ಮೋರ್ಚಾ ಹಾಗೂ ಜಿಲ್ಲಾ ಪದಾಧಿಕಾರಿ ಎಲ್ಲರೂ ಕೂಡಿ ಸನ್ಮಾನ ಮಾಡ್ಕೊಂಡಿದ್ವಿ. ಕಡ್ಕೋಳ್ ಗ್ರಾಮದ ಮುಖಂಡರು, ಅವರು ಬರೀ ಮುಖಂಡರು ಅಷ್ಟೇ ಅಲ್ಲ, ಬಿಜೆಪಿ ಅಂದ ಕೆಲಸ ಮಾಡೋರು ಎಲ್ಲರೂ ಕೂಡ ಮೋದಿ ಪರಿವಾರದವರೇ ಆಗಿದ್ದೀವಿ. ಹಾಗಾಗಿ ಬಿಜೆಪಿ ಪರಿವಾರದವರು ನೇಕಾರರ ಪರಿವಾರದವ್ರಿಗೆ ಅವ್ರಿಗೆ ನಾವು ಇದೀವಿ ನಿಮ್ ಜೊತೆಗೆ ಅಂತ ಅನ್ನುವಂತ ಒಂದು ಮಾತನ್ನ ಹೇಳ್ತಾ, ಅವ್ರಿಗೆ ಒಂದು ಪ್ರೋತ್ಸಾಹದ ಪರವಾಗಿ ನಾವು ಒಂದು ಅವ್ರಿಗೆ ಕೊಟ್ಟಂತ ನೇಯ್ದಂತ ಸೀರೆಗಳನ್ನು ಖರೀದಿ ಮಾಡ್ತಾ ಇದೀವಿ. ಹಾಗೆ ಅವ್ರಿಗೆ ಏನ್ ಮಾಡ್ಬೇಕು, ಪ್ರಧಾನ ಮಂತ್ರಿ ಯೋಜನೆಗಳು ಎಷ್ಟು ಬಹಳಷ್ಟು ಎಷ್ಟು ಯಾವ್ಯಾವ ತರ ಯೋಜನೆಗಳು ಬಂದಿದಾವೆ, ಅದಷ್ಟೇ ಅಲ್ಲದೆ LIC ಮುಖಾಂತರವಾಗಿ ಕೊಟ್ಟಂತ ಒಂದಿಷ್ಟು ಯೋಜನೆಗಳನ್ನು ಹೇಳಿದೀವಿ. ಅದೇ ಅಲ್ಲದೆ ನಾವು ಕೂಡ ಅವರಿಗೆ ಸಾಥ್ ಕೊಟ್ಟು ಬೆಳಗಾವಿಗೆ ಹೋಗಿ ಅವ್ರಿಗೆ ಏನ್ ಮುಂದೆ ಏನು ರಾ ಮಟೀರಿಯಲ್ಸ್ ಖರೀದಿ ಮಾಡುವಂತ ಒಂದ್ ಏನು ಸೌಲಭ್ಯಗಳನ್ನ ನಾವು ಒದಗಿಸ್ಕೊಡೋಣ ಅಂತ ಹೇಳ್ತಾ ಇದೀವಿ. ಅಷ್ಟೇ ಅಲ್ಲದೆ ನಾವು ಏನು ಅವ್ರಿಗೆ ಪ್ರೋತ್ಸಾಹ ಬೇಕಲ್ಲ, ಅದನ್ನೆಲ್ಲ ನಾವು ಅವ್ರಿಗೆ.